English ಬರದಲೇ ಇರೋರು ಯಾರಾದರೂ ಈ ರಾಜ್ಯದ ಮುಖ್ಯಮಂತ್ರಿ ಆದರೆ ಆಡಳಿತದಲ್ಲಿ ಕನ್ನಡ ಭಾಷೆ ಬರ್ಬೋದೋ ಏನೋ, ಇಲ್ಲ ಅಂದ್ರಂತೂ ಬರಲ್ಲ ಅನ್ನೋದು PVNರ ಖಚಿತ ನಿಲುವಾಗಿತ್ತು. ಎಲ್ಲ ಗೌರವಾನ್ವಿತರೆ, ಡಾಕ್ಟರ್ PV Narayan sir ನನಗೆ 1988ರಿಂದ ಪರಿಚಯ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ನಾವು ಕನ್ನಡ ಕ್ರಿಯಾ ಸಮಿತಿಯನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಪ್ರತಿ ಬುಧವಾರ ಸರ್ಪಭೂಷಣ ಮಠದಲ್ಲಿ ಚಿದಾನಂದ ಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದ್ದಂಥ ಸಭೆಗೆ ಹೋಗಿ ನಾವು ಸಾರಿಗೆ ಸಂಸ್ಥೆಯಲ್ಲಿ ಒಂದು ಕನ್ನಡದ ಸಂಘಟನೆಯನ್ನು ಸ್ಥಾಪನೆ ಮಾಡಬೇಕು ಸರ್, ತಾವು ಅಧ್ಯಕ್ಷರಾಗಬೇಕು ಅಂತ ಹೇಳಿ ಪೂಜ್ಯರಾದಂಥ ಡಾಕ್ಟರ್ ಎಂ ಚಿದಾನಂದ ಮೂರ್ತಿ ಅವ್ರನ್ನ ಕೇಳಿಕೊಂಡು, ಆಗ ಅವರು ಇಲ್ಲ, ನಾನು ಶಕ್ತಿ ಕೇಂದ್ರದ ಕೆಲಸ ತುಂಬ ಇದೆ, ನಾನಾಗಲ್ಲ, ನೀವು ಚಿತ್ರನಟ ಅಶೋಕನ್ನು ಅಧ್ಯಕ್ಷರು ಮಾಡ್ಕೊಳ್ಳಿ, ನಾನು ಮತ್ತು ನಾರಾಯಣು ನಿಮಗೆ ಸಲಹೆಗಾರರಾಗಿರ್ತೀವಿ ಅಂತ ಹೇಳಿ ಚಿದಾನಂದ ಮೂರ್ತಿ ಸರ್ ಹೇಳಿದರು. ಆಗಲಿಂದ ಡಾಕ್ಟರ್ PV Narayan sir ಅವರ ಒಡನಾಟ ಭಾಳ ಹತ್ತಿರವಾಗಿ ಆಯಿತು. ಡಾಕ್ಟರ್ PV Narayan sir ಅವರು ಈಗಾಗಲೇ ರಾನಂ ಚಂದ್ರಶೇಖರ್ ಸರ್ ಮಾತಾಡಿದರು, ಕನ್ನಡದ ಬಗ್ಗೆ, ಭಾಷೆ ಬಗ್ಗೆ, ನೆಲ ಜಲದ ಬಗ್ಗೆ ಬಹಳ ಸವಿಸ್ತಾರವಾಗಿ ಅರ್ಥಪೂರ್ಣವಾಗಿ ಎಲ್ಲ ಮಾಹಿತಿಯನ್ನು ಹೊಂದಿದ್ದಂಥ ಭಾಷಣ ಅವ್ರದ್ದಾಗಿರ್ತಿತ್ತು. ಯಾವುದೇ ಸಭೆಗಳಲ್ಲಿ PV Narayan ಅವರು ಮಾತಾಡ್ತಾರೆ ಅಂದರೆ ಅದು ಆ ಮಾತು ಅಷ್ಟೊಂದು ಕಠಿಣವಾಗಿ ನಾಡಿನ ಬಗ್ಗೆ ಬಹಳ ಅಭಿಮಾನವುಳ್ಳಂಥ ಭಾಷಣ ಆಗಿರ್ತಿತ್ತು. ಹಾಗಾಗಿ ಎಲ್ಲೇ ನಾವು ಸಾರಿಗೆ ಸಂಸ್ಥೆ ಕ್ರಿಯಾ ಸಮಿತಿ ಸಭೆ ಸಮಾರಂಭಗಳು ಇಡೀ ರಾಜ್ಯದಲ್ಲಿ ನಡೆದರೆ PV Narayan sir ಕರ್ಕೊಂಬರ್ಬೇಕು ಅಂತ ಹೇಳೋರು. ಹಾಗಾಗಿ ಹುಬ್ಳಿ, ಗುಲ್ಬರ್ಗ ಇರ್ಬೋದು, ಬೆಳಗಾವಿ ಇರ್ಬೋದು, ಬಹುತೇಕ ರಾಜ್ಯದ ಅನೇಕ ಜಿಲ್ಲೆಗಳಿಗೆ ಬಂದು PV Narayan sir ನಮ್ಮ ಕ್ರಿಯಾ ಸಮಿತಿ ಭಾಷಣ ಮಾಡ್ಯವ್ರೆ. ವಿಶೇಷವಾಗಿ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಡಿಪೋಗಳಿಗೂ PV Narayan sir ಅವ್ರನ್ನ ಕರ್ಕೊಂಡೋಗಿದ್ದೀವಿ. ಅವರು ಮಾಡ್ತಾ ಇರ್ತಕ್ಕಂಥ ಭಾಷಣದಿಂದ ಸ್ಫೂರ್ತಿಗೊಂಡು ಅನೇಕ ಹೊಸ ಯುವಕರು ಕನ್ನಡ ಚಳುವಳಿಯನ್ನು ಪ್ರವೇಶಿಸಿದರು. ಸಾರಿಗೆ ಸಂಸ್ಥೆಯಲ್ಲಿ ಬಹುದೊಡ್ಡ ಕೆಲಸವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಯಿತು. PV Narayan sir ನಿರಂತರವಾಗಿ ಅವ್ರ ಜೊತೆ ನಾವು ಸಂಪರ್ಕದಲ್ಲಿ ಇರ್ತಿದ್ದೋ. ನಾವು ಕರ್ನಾಟಕ ಏಕೀಕರಣಗೊಂಡು 50 ವರ್ಷ ಆದ ಸಂದರ್ಭದಲ್ಲಿ 2006ರಲ್ಲಿ ನಾವು ಒಂದು ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಬೇಕು, Kannada Sahitya ಲೋಕಕ್ಕೆ ಒಂದು ವಿಶಿಷ್ಟವಾದಂಥ ಕೊಡುಗೆಯನ್ನು ಕೊಡಬೇಕು ಸಾರಿಗೆ ಸಂಸ್ಥೆ ಅಂತ ನಾವು ತೀರ್ಮಾನ ಮಾಡಿ, ಆಗ ಉಪೇಂದ್ರ ತ್ರಿಪಾಠಿಯವರು ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದರು. ಅವ್ರನ್ನ ಕೇಳ್ಕೊಂಡಾಗ ಅವ್ರು ಹೇಳಿದರು, ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲ, ಭಾರತ ದೇಶದಲ್ಲೇ ಯಾವುದು ಇರಬಾರ್ದು, ಆ ಥರದ ಪ್ರಶಸ್ತಿ ಮಾಡೋಣ ಚೆನ್ನೇಗೌಡ್ರೆ, ಸಂಸ್ಕೃತಿ ಇಲಾಖೆಗೆ ಹೋಗಿ ಕೇಳ್ಕೊಂಬನ್ನಿ ಅಂದರು. ಆಗ ಹೋಗಿ ವಿಚಾರಿಸ್ಕೊಂಡು ಬಂದಾಗ ಆಗ ಜ್ಞಾನಪೀಠ ಪ್ರಶಸ್ತಿಗೆ 5 ಲಕ್ಷ ಇತ್ತು.
ಆಗ ಬಂದು ಹೇಳ್ದು ತ್ರಿಪಾಠಿ ಅವರಿಗೆ, ತ್ರಿಪಾಠಿ ಸರ್ ಆಯಿತು, ನಾವು 5 ಲಕ್ಷದ ಮೇಲೆ 1 ರೂಪಾಯಿ ಇಡೋಣ, ಜಾಸ್ತಿ ಇಟ್ಟು ಅದರ ಮೌಲ್ಯನ ಇದು ಮಾಡೋದು ಬೇಡ ಅಂತ ಹೇಳಿದರು. ಹಾಗಾಗಿ 1.5 ಕೋಟಿ ರೂಪಾಯಿನ ಇಟ್ಟು ನೃಪತುಂಗ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡೋದು ಅಂತ ತೀರ್ಮಾನ ಆಯಿತು. ಆಗ ಡಾಕ್ಟರ್ P V Narayan sir ಅವರು ನಮ್ಮ ಹಿಂದಿನಿಂದಲೂ ಅನೇಕ ವಿಚಾರಗಳಲ್ಲಿ ಅವರ ಸಲಹೆ ಪಡೀತಾ ಇದ್ದು, ಅವ್ರ ಹತ್ರ ಹೋಗಿ ಈ ರೀತಿ ವಿಚಾರವನ್ನು ಪ್ರಸ್ತಾಪ ಮಾಡಿದೆ. ಮಾಡಿದಾಗ ಅವ್ರೇನು ಹೇಳಿದರು, ಅಲ್ಲ ದೊಡ್ಡ ಸಾಹಿತಿಗಳಿಗೆ 1.5 ಕೋಟಿ ಇಟ್ಟು 5 ಲಕ್ಷ ಕೊಡ್ತೀರಾ ಸರಿ ಚೆನ್ನೇಗೌಡ್ರೆ, ಹೊಸ ಯುವಕರನ್ನ ಬೆಳೆಸೋದು ಯಾವಾಗ? ನೀವು ಒಂದು ಕೆಲಸ ಮಾಡಿ, ಆ ಪ್ರಶಸ್ತಿ ಪ್ರದಾನ ಸಂದರ್ಭದಲ್ಲೇ 10-10 ಸಾವಿರ ರೂಪಾಯಿದ 10 ಯುವ ಬರಹಗಾರರಿಗೆ ಅರಳು ಪ್ರಶಸ್ತಿ ಅಂತ ಕೊಡಿ, ಆಗ ಆ ಪ್ರಶಸ್ತಿಯ ಮೌಲ್ಯನೂ ಕೂಡ ಹೆಚ್ಚುತ್ತೆ ಅಂತ ಸಲಹೆ ಕೊಟ್ಟರು. ಹಾಗಾಗಿ ನಾವು ಅದು 10 ಅರಳು ಪ್ರಶಸ್ತಿಯನ್ನು ಅದು ನೃಪತುಂಗ ಪ್ರಶಸ್ತಿಯ ಜೊತೆ ಕೊಡುವಂಥ ಪರಂಪರೆಯನ್ನು ಬೆಳೆಸ್ಕೊಂಬಂದು, ಡಾಕ್ಟರ್ ಮನು ಬಳಗಾರ್ ಸಾರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು, ನಾನು ಗೌರವ ಕಾರ್ಯದರ್ಶಿಯಾಗಿದ್ದೆ. ಜೊತೆಗೆ ನೃಪತುಂಗ ಪ್ರಶಸ್ತಿ ಆಯ್ಕೆ ಸಮಿತಿಯ ಸದಸ್ಯನೂ ನಾನು ಆಗಿದ್ದರಿಂದ ಆಗ ಡಾಕ್ಟರ್ ಎಲ್ ಹನುಮಂತಯ್ಯನವರು ಆಯ್ಕೆ ಸಮಿತಿ ಸಭೆಗೆ ಬಂದಿದ್ದರು. ಬಂದಾಗ ಅವರು 10,000 ರೂಪಾಯಿ ಇದು 10 ಕೊಡೋ ಬದಲು 25,000 ರೂಪಾಯಿ ಮಾಡಿ ಅದು 5 ಪ್ರಶಸ್ತಿ ಕೊಡಿ ಅಂತ ಹೇಳಿ ಸಲಹೆ ಕೊಟ್ಟರು. ಅವ್ರ ಸಲಹೆಯ ಮೇರೆಗೆ 25,000ದ 5 ಪ್ರಶಸ್ತಿಯನ್ನು ಕನ್ನಡದ ಮೊದಲ ದೊರೆ ಮಯೂರವರ್ಮನ ಹೆಸರಿನಲ್ಲಿ ಈಗ ಕೊಡ್ತಾ ಬರ್ತಾ ಇದ್ದೀವಿ. ಆ ಪ್ರಶಸ್ತಿ ಸ್ಥಾಪನೆ ಆಗಬೇಕಾದ್ರೆ, ಅದು ನೀಡಬೇಕಾದ್ರೆ P V Narayana sir ಅವರೇ ಅದಕ್ಕೆ ಕಾರಣ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನೆನ್ಕತೀವಿ. ಜೊತೆಗೆ P V Narayan sir ಅವರು ಈಗಾಗಲೇ ರಾನಮ್ ಸರ್ ಮಾತಾಡಿದರು, ಎಷ್ಟೊಂದು ನಾಡಿನ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡಿದ್ರು PVN ಅಂದರೆ, ಪ್ರತ್ಯೇಕ ರಾಷ್ಟ್ರದ ಕಲ್ಪನೆಯನ್ನು ಅವರು ಹೇಳ್ತಲೇ ಇದ್ದರು. ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯನ್ನು ತಾಳ್ತಾ ಇದೆ, ಕನ್ನಡಿಗರಿಗೆ ಮೋಸ ಮಾಡ್ತಾ ಇದೆ, ಅಲ್ಲಿ ಇಲ್ಲೊಂದು ರಾಜ್ಯ ಇದ್ದರೆ ಅಲ್ಲೊಂದು ಸರ್ಕಾರ ಕೇಂದ್ರದಲ್ಲಿದ್ದರೆ ಉದ್ದೇಶವಾಗಿ ಅನೇಕ ಸವಲತ್ತುಗಳನ್ನ ನಮ್ಗೆ ವಂಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ಪ್ರತ್ಯೇಕ ರಾಷ್ಟ್ರ ಬೇಕು ಅನ್ನೋ ಒತ್ತಾಯವನ್ನು ನಾವು ಮಾಡಲೇಬೇಕು, ಉಪರಾಷ್ಟ್ರೀಯತೆ ಹೇಳ್ತಾ ಇದ್ರು. ಆಗ ಅಂದಾನಪ್ಪ ದೊಡ್ಡಮೇಟಿಯವ್ರ ಮಗ ಡಾಕ್ಟರ್ ಅಶೋಕ್ ದೊಡ್ಡಮೇಟಿಯವರು ಕೂಡ PV Narayan ಅವರಿಗೆ ಧ್ವನಿ ಸೇರಿಸ್ತಾ ಇದ್ರು. ಅವ್ರ ನಿಲುವು ಕೂಡ ಅದೇ ಆಗಿತ್ತು. PVN Bharat ಸರ್ಕಾರ ಹಣಕಾಸು, ವಿದೇಶಾಂಗ ಮತ್ತು ರಕ್ಷಣೆ ಅಂತ 3 ಇಲಾಖೆಗಳನ್ನ ಇಟ್ಕೊಂಡು ಉಳಿದ ಎಲ್ಲ ಅಧಿಕಾರವನ್ನು ರಾಜ್ಯಗಳಿಗೆ ಕೊಡಬೇಕು ಅನ್ನೋ ಅವರ ಆಗ್ರಹವಾಗಿತ್ತು. ಅಂತ PVN ಅವರು ಇವತ್ತ ಭಾಷಾ ಇದು ನಮ್ಮ ರಾಜ್ಯಗಳು ಉತ್ತರ ಕರ್ನಾಟಕ ಬೇರೆ ಆಗಬೇಕು, ಹಳೆ ಮೈಸೂರು ಪ್ರತ್ಯೇಕ ರಾಜ್ಯ ಬೇಕು ಅಂತ ಕೂಗಾಡಿದಾಗ PVN ಅವರು ಗಟ್ಟಿಯಾಗಿ ಹೇಳಿದ್ದು, ಆಗಲಿ ಬಿಟ್ರಿ ಅಂದರು PVN. ಈಗ ಹಿಂದಿಯು 4-5 ರಾಜ್ಯ ಇದ್ದಾವೆ, ನಮ್ಮ ಕನ್ನಡದವು 2 ರಾಜ್ಯ ಇರ್ತವೆ ಬಿಡಿ ಹೋಗಲಿ ಅಂತ ಹೇಳಿದರು. ಈ ಗಟ್ಟಿಯ ಘೋಷಣೆಯನ್ನು ಮಾಡೋ ಧೈರ್ಯ ಬೇರೆ ಸಾಹಿತಿಗಳಿಗೆ ಅಥವಾ ಹೋರಾಟಗಾರರಿಗೆ ಇರಲಿಲ್ಲ. ಅಂಥ ಒಂದು ಗಟ್ಟಿತನದ PVN ಗೊತ್ತಾ ಅನೇಕ ಸಂದರ್ಭಗಳು ಹೇಳೋರು, ಕನ್ನಡ ಭಾಷೆ ಆಡಳಿತ ಭಾಷೆ ಆಗಬೇಕು ಅಂದಾಗ, ನೋಡ್ರಿ English ಬರ್ದಾರ ಯಾರಾದರೂ ಈ ರಾಜ್ಯದ ಮುಖ್ಯಮಂತ್ರಿ ಆದರೆ English ಬರ್ದಲೇ ಇರೋರು ಯಾರಾದರೂ ಈ ರಾಜ್ಯದ ಮುಖ್ಯಮಂತ್ರಿ ಆದರೆ ಆಡಳಿತದಲ್ಲಿ ಕನ್ನಡ ಭಾಷೆ ಬರ್ಬೋದೋ ಏನೋ, ಇಲ್ಲ ಅಂದ್ರಂತೂ ಬರಲ್ಲ ಅನ್ನೋದು PVNರ ಖಚಿತ ನಿಲುವಾಗಿತ್ತು. ಹಾಗೆ PV ನಾರಾಯಣರು ಅವರ ಒಂದು ನಿಲುವುಗಳಿದ್ವಲ್ಲ, ನಾವಂತ ಇದ್ದೋ ಪ್ರತ್ಯೇಕ ರಾಷ್ಟ್ರ ವಿಭಜನೆ ಇವೆಲ್ಲ ಹೇಳ್ತಾ ಇದ್ದರೆ ಯಾವತ್ತ PVN ಮೇಲೆ ಪೊಲೀಸ್ನವ್ರು ಕೇಸ್ ಹಾಕಿ ಅವ್ರನ್ನ ಒಳಗಡೆ ಹಾಕ್ಬಿಡ್ತಾರೋ ಅನ್ನೋ ಆತಂಕನೂ ಕೂಡ ನಮಗಿರ್ತಿತ್ತು. ಆ ರೀತಿ ಗಟ್ಟಿಯಾಗಿ ಮಾತನಾಡುವಂಥ ಸಾಹಿತಿಗಳಾಗಲಿ ಹೋರಾಟಗಾರರು ವಿರಳ. PVNನಲ್ಲಿ ಆ ಧೈರ್ಯ ಇತ್ತು. PV ನಾರಾಯಣವರು ಅವರಲ್ಲಿದ್ದಂಥ ವಿದ್ವತ್ತು, ಈಗಾಗಲೇ ಎಲ್ಲ ವಿದ್ವಾಂಸರು ಮಾತಾಡಿದರು, ನಮ್ಮ ಮಲ್ಲೇಪುರಂ ಸರ್ ಸೇರಿದಂತೆ. ಕನ್ನಡ ಚಳುವಳಿಗೆ ಬಹುದೊಡ್ಡ ಮೌಲ್ಯವನ್ನು ತಂದುಕೊಟ್ಟಂಥವ್ರು PV ನಾರಾಯಣರು. ಅನ ಕೃಷ್ಣರಾಯರು ಮಾರ ಮೂರ್ತಿಯರ ಕಾಲದಲ್ಲಿ ಬಹುದೊಡ್ಡ ವಿದ್ವಾಂಸರೇ ಬೀದಿಗೆ ಬಂದು ಚಳುವಳಿಗೆ ಮೌಲ್ಯವನ್ನು ತಂದುಕೊಟ್ಟಿದ್ದರು. ಆ ನಂತರ ಚಿದಾನಂದ ಮೂರ್ತಿಯವ್ರ ಜೊತೆ PV ನಾರಾಯಣವರು, GK ಸತ್ಯ ಅವರು, ಚಿತ್ರನಟ ಅಶೋಕ್ ಅವರು, ಹೀಗೆ ಅನೇಕ ಮಹಾನ್ ಪಂಡಿತರು ಪ್ರವೇಶ ಮಾಡಿ ಚಳುವಳಿಯ ಮೌಲ್ಯವನ್ನು ಹೆಚ್ಚಿಸಿದರು. ಇಂಥ ಒಬ್ಬ ಮಹಾನುಭಾವ ನಮ್ಮನ್ನು ಅಗಲಿರೋದು ಅತ್ಯಂತ ನೋವಿನ ಸಂಗತಿ. ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನು ದೊರಕಿಸ್ಲಿ, ಅವರ ಕುಟುಂಬಕ್ಕೆ ಈ ನೋವನ್ನು ನಿವಾರಿಸುವ ಶಕ್ತಿಯನ್ನು ಕೊಡಲಿ ಅಂತ ಪ್ರಾರ್ಥಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.